ನಮಸ್ತೆ ವೀಕ್ಷಕರೇ, ನಾನು ನಿಮಗೆ ಇವತ್ತೊಂದು ವಿಶೇಷವಾದ ಒಂದು ವಿಷಯ ತಿಳಿಸ್ಕೊಡ್ತೀನಿ. ಮತ್ತು ಒಂದು ತುಂಬ ಮುಖ್ಯವಾದ ಒಂದು ಗಣಪನ ಮಂತ್ರ ಹಾಗೂ ಗಾಯತ್ರಿ ಮಂತ್ರ ಮತ್ತು ಮೂಲ ಮಂತ್ರ ಗಣಪನದು. ಇದನ್ನು ನೀವು ಕೇಳೋದ್ರಿಂದ, ನಿಮಗೆ ಹೇಳೋದ್ರಿಂದ ಹಾಗೂ ಕೇಳೋದ್ರಿಂದ ನಿಮಗೆ ವಿಶೇಷವಾದ ಧನಲಾಭ ಆಗತ್ತೆ ಮತ್ತು ವಿಘ್ನ ನಿವಾರಣೆ ಆಗತ್ತೆ. ಮತ್ತು ಯಾರ್ಯಾರು ತುಂಬ ಸಾಲ ಮಾಡಿಕೊಂಡು ಯಾವಾಗಲೂ ಲೋನ್ ಕಟ್ಟುವಂಥದ್ದು, ಸಾಲದಲ್ಲೇ ಇರುವಂಥದ್ದು, ಸಾಲ ಬೇಗ ತೀರುತ್ತೆ ನಿಮಗೆ. ಯಾವಾಗ್ಲೂ ಜೀವನ ಪರ್ಯಂತ ಲೋನ್ಗಳು ಕಟ್ಟೋದು, education loan, car loan, house loan, ಹೀಗೆ ಜೀವನ ಪರ್ಯಂತ ಲೋನ್ ಕಟ್ಕೊಂಡೇ ಇರೋ ಹಾಗೆ ಆಗಿದೆ ಈಗಿನ ಜೀವನದಲ್ಲಿ. ಅದರಿಂದ ನಿಮಗೆ ಇದರಿಂದ ಎಲ್ಲ ಮುಕ್ತಿ ಸಿಗಬೇಕು ಅಂದರೆ ವೀಕ್ಷಕರೇ, ನಾನು ಹೇಳೋ ಥರ ನೀವು ಒಂದು ರೆಮಿಡಿನ ಮಾಡ್ಕೊಳ್ಳಿ. ಏನಂದರೆ, ನೀವು ಪ್ರತಿದಿನ ಸ್ನಾನ ಮಾಡುವಾಗ ತಲೆಗೆ ನೀವು ಫಸ್ಟು ಬಕೆಟ್ಗೆ ಸ್ನಾನ ಮಾಡೋ ನೀರಿಗೆ ಉಪ್ಪು ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಬೇಕು. ಕೊನೆಯಲ್ಲಿ ಏನು ಮಾಡಬೇಕು, ಒಂದು 5 ಏಲಕ್ಕಿನ ತಗೊಂಡು ನೀವು ಏಲಕ್ಕಿನ ಚೆನ್ನಾಗಿ ಕುಟ್ಬಿಟ್ಟು, ಏಲಕ್ಕಿನ ಇಲ್ಲ ಕುಟ್ಟಿದ್ರೂ ಸರಿ, ಹಾಗೆ ಸಿಪ್ಪೆ ಸಮೇತ ಹಾಕಿದ್ರೂ ಸರಿ, ಅದು ಬಿಸಿ ನೀರಿಗೆ ಹಾಕ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಶುಕ್ರ ಬಲ ಬರುತ್ತೆ. ನೋಡಿ, ನಿಮಗೆ ಏನೊಂದು ಒಳ್ಳೆಯದಾಗಬೇಕು ಅಂದರೆ ಗುರುಬಲ, ಚಂದ್ರಬಲ, ಬುಧ ಬಲ, ಶುಕ್ರಬಲ ಇಷ್ಟು ಬೇಕು ನಿಮಗೆ. ನೋಡಿ, ಶುಕ್ರ ಅಂದರೆ ಏಲಕ್ಕಿ, ಗುರು ಅಂದರೆ ಅರಿಶಿನ, ಸಾಲ್ಟ್ ಕೂಡ ಲಕ್ಷ್ಮಿ. ಇದೆಲ್ಲ ನಿಮಗೆ ಸಿಗಬೇಕು ಅಂದರೆ ಶುಕ್ರ ಬಂದ್ಬಿಟ್ಟು ಬುಧಗ್ರಹನೂ ಆಗುತ್ತೆ, ಲಕ್ಷ್ಮೀನೂ ಆಗುತ್ತೆ, ಶುಕ್ರನೂ ಆಗುತ್ತೆ, ಆಯಿತಾ? ಇದರಿಂದ ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಒಂದು ಸಾಲದ ಬಾಧೆ ನಿವಾರಣೆ ಆಗತ್ತೆ, ಯಥೇಚ್ಛವಾಗಿ ನಿಮಗೆ ಶುಕ್ರಾನುಗ್ರಹ ಆಗತ್ತೆ. ಶುಕ್ರ ನಿಮ್ಮ ಜಾತಕದಲ್ಲಿ ನೀಚ ಮನೇಲಿದ್ದರೆ, ಬುಧ ಹಾಗೂ ಚಂದ್ರ ಗುರು ಒಳ್ಳೆ ಮನೇಲಿಲ್ಲ ಅಂದರೆ ನಿಮಗೆ ಈ ಥರ ಪ್ರಾಬ್ಲಮ್ಸು, ಸಾಲದ ಸುಳೀಲಿ ಸಿಕ್ಕಾಕ್ಕೊಂಡು ನೀವು ಒದ್ದಾಡುವಂಥದ್ದು, ಯಾವಾಗಲೂ ಸಾಲ ತೀರ್ಸಂಗೆ ಆಗುತ್ತೆ, ಒಂದು ಸ್ವಂತ ಮನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಸ್ವಂತ ಜಾಗ ತಗೊಳ್ಳೋಕ್ಕಾಗೋದಿಲ್ಲ, ಈ ರೀತಿ ಎಲ್ಲ ಆಗತ್ತೆ. ಅದರಿಂದ ನೀವು ಶುಕ್ರಬಲ ಬರಬೇಕು ಅಂದರೆ, ನಿಮಗೆ ಗುರುಬಲ ಸಿಗಬೇಕು ಅಂದರೆ, ಲಕ್ಷ್ಮೀ ಕಟಾಕ್ಷ ಜಾಸ್ತಿ ಆಗಬೇಕು ಅಂತಿದ್ದರೆ ನಿಮಗೆ ಈ ರೀತಿ ರೆಮಿಡಿನ ನೀವು ಮಾಡಿ. ಮತ್ತು ನಾನು ನಿಮಗೆ ವಿಶೇಷವಾಗಿ ಶಕ್ತಿ ಗಣಪತಿ, ಗಾಯತ್ರಿ ಮಂತ್ರ ಹಾಗೂ ಮೂಲ ಮಂತ್ರ ಕೂಡ ನಾನು ನಿಮಗೆ ಈಗ ಹೇಳ್ಕೊಡ್ತೀನಿ. ಅದನ್ನು ನೀವು ಹೇಳ್ಕೊಳ್ಳೋದಾದರೂ ಸರಿ, ಕೇಳೋರಾದರೂ ಸರಿ.
ಮತ್ತು ಯಾವಾಗಲೂ ನೀವು ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಬೇಕು. ಸ್ವಚ್ಛತೆ ಅಂದರೆ ಯಾವಾಗಲೂ ದೇವರ ಕೋಣೆಯನ್ನು ನೀಟಾಗಿ ಇಟ್ಕೊಳ್ಳೋ ಅಂಥದ್ದು. ಒಣಗಿರೋ ಹೂವು ಎಲ್ಲ ಇಟ್ಕೋಬಾರ್ದು, ನೀವು ಎಲ್ಲ ತೆಗ್ದು ನೀಟಾಗಿ ಇಟ್ಕೋಬೇಕು. ಮನೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ಅಡುಗೆ ಮನೆ ಆಗಲಿ, ಅಡುಗೆ ಮನೆ ಬಂದುಬಿಟ್ಟು ಶುಕ್ರನ ಒಂದು ಸ್ಥಾನ. ಅದರಿಂದ ಅಡುಗೆ ಮನೇನ ನೀವು ಸದಾ ನೀಟಾಗಿ ಇಟ್ಕೋಬೇಕು. ಹಾಳಾಗಿರೋವಂಥ ತರಕಾರಿ ಎಲ್ಲ ಇಡಬಾರ್ದು. ಮತ್ತು ಒಣಗಿದ್ದೇನಾದರೂ ಇಡೋದು, ಅಲ್ಲೇ ಬಿಟ್ಬಿಡೋದು, ಹಾಗೆಲ್ಲ ಮಾಡಬಾರ್ದು. ಯಾವಾಗಲೂ ನೀವು ಸ್ವಚ್ಛವಾಗಿ ಇಟ್ಕೋಬೇಕು. ಟೈಲ್ಸ್ ಎಲ್ಲ ಒರೆಸ್ಕೊಳ್ಳೋ ಅಂಥದ್ದು, ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳೋ ಅಂಥದ್ದು. ಮತ್ತು ಮನೇಲಿ ನೋಡಿ, ಉಪ್ಪನ್ನು ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಡಬಾರ್ದು. ಉಪ್ಪನ್ನು ಯಾವಾಗಲೂ ನೀವು ಗಾಜಿನ ಡಬ್ಬಿಯಲ್ಲೇ ಹಾಕಬೇಕು. ಇಲ್ಲ ಅಂದರೆ ಪಿಂಗಾಣಿ ಸಿಗುತ್ತೆ ನೋಡಿ, ಪಿಂಗಾಣಿ ಡಬ್ಬಿಯಲ್ಲಿ ಹಾಕಿಕ್ಬೇಕು. ಮತ್ತು ಉಪ್ಪಿನ ಡಬ್ಬಿ ಯಾವಾಗಲೂ ಓಪನ್ ಆಗಿ ಇಟ್ಕೋಬಾರ್ದು, ಯಾವಾಗಲೂ ಕ್ಲೋಸ್ ಆಗಿರಬೇಕು. ಹಾಲಿನ ಪಾತ್ರೆಯೂ ಅಷ್ಟೇ ಯಾವಾಗಲೂ ಕ್ಲೋಸಾಗಿರಬೇಕು. ಉಪ್ಪಂತೂ ಆವಿಯಾಗಕ್ಕೆ ಬಿಡಬಾರ್ದು. ಯಾವಾಗಲೂ ಲಕ್ಷ್ಮಿ ಅದರಲ್ಲಿ ಇರುತ್ತಲ್ಲ, ಅದು ಕ್ಲೋಸಾಗಿ ಇಟ್ಕೋಬೇಕು ನೀವು. ಮತ್ತು ನೀವು ಯಾವಾಗಲೂ ಅಷ್ಟೇ ಉಪ್ಪಿನ ಡಬ್ಬನ ಖಾಲಿ ಇಡಬಾರ್ದು. ಸ್ವಲ್ಪ ಮುಗೀತಿದ್ದಂಗೆ ಅದರಲ್ಲಿ ನೀವು ತುಂಬಿಸ್ತಾ ಇರಬೇಕು. ಸ್ವಲ್ಪ ಮುಗ್ದಂಗೆ ಮುಗ್ದಂಗೆ ನೀವು ಅದಕ್ಕೆ ಹಾಕೋತಾ ಹಾಕೋತಾ ಇಡಬೇಕು. ವಿಶೇಷವಾಗಿ ನೀವು ಶುಕ್ರವಾರದ ದಿನ ಮನೆಗೆ ಉಪ್ಪು ತರಬೇಕು. ಬೆಳಗ್ಗೆ ಶುಕ್ರ ಓರೆಯಲ್ಲಿ ನೀವು ಉಪ್ಪು ತನ್ನಿ ಮನೆಗೆ. ಉಪ್ಪು ತಂದುಬಿಟ್ಟು ಶುಕ್ರ ಓರೆಯಲ್ಲೇ ನೀವು ಜಾಡಿಗೆ ಉಪ್ಪು ತುಂಬಿಸಿ. ಶುಕ್ರವಾರ ನೀವು ಜಾಡಿಗೆ ಉಪ್ಪು ತುಂಬಿಸ್ಬಿಟ್ಟು ಅದರೊಳಗೆ ನೀವು ಪ್ರತಿ ಶುಕ್ರವಾರ 6 ಗಂಟೆ ಒಳಗೆ, ಅಂದರೆ ಆರು ಸಮಯ ಇರಬೇಕು. 6:10, 6:05, 6:20, 6:30, 6:40, ಹೀಗೆ 6 ನಂಬರ್ ಇರಬೇಕು ವೀಕ್ಷಕರೇ. ಮತ್ತು 6 ಗಂಟೆಗಾದರೂ ಸರಿ, ಆಯಿತಾ? ಶುಕ್ರ ಓರೆಯಲ್ಲಿ ನೀವು ಮನೆಗೆ ಅಂಗಡಿಯಿಂದ ಉಪ್ಪು ತಂದು ತುಂಬಿಸ್ಬಿಟ್ಟು 5 ರೂಪಾಯಿ ಕಾಯಿನ ನೀವು ಅದರಲ್ಲಿ ಇಡಬೇಕು. ಪ್ರತಿ ಶುಕ್ರವಾರ ಇದನ್ನು ಮಾಡ್ತಾ ಬನ್ನಿ ವೀಕ್ಷಕರೇ. ನಿಮ್ಮ ಸಾಲ ಬಾಧೆ 101% ಖಂಡಿತವಾಗ್ಲೂ ನಿಮಗೆ ಸಾಲ ತೀರುತ್ತೆ. ಮತ್ತು ಎಲ್ಲ ಸಾಲಗಳಿಂದ ಮುಕ್ತಿ ಹೊಂದ್ತೀರ. ಇದನ್ನು ಮಾಡ್ಕೋತಾನೇ ಬರಬೇಕು ನೀವು. ನಿಮಗೆ ಎಲ್ಲಿವರೆಗೂ ಸಂಕಟ ಇರುತ್ತೆ ಅಲ್ಲಿವರೆಗೂ ಇದನ್ನು ಮಾಡ್ಕೋತಾ ಬರಬೇಕು. ನಿಮಗೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ನಿಮಗೆ ಗೊತ್ತಾಗದೆ ಸಾಲ ಎಲ್ಲ ತೀರುತ್ತೆ. ಸಾಲದಿಂದ ನಿಮಗೆ ಸ್ವಲ್ಪ ಬ್ರೈನ್ ರಿಲೀಫ್ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ ನೋಡಿ ಈ ಒಂದು ಕೆಲಸ ಮಾಡೋದ್ರಿಂದ. ಮತ್ತು ಆ ಕಾಯಿನ ಪ್ರತಿ ವಾರ ನೀವು ಚೇಂಜ್ ಮಾಡಬೇಕು. ಆ ಕಾಯಿನ ತೆಗೆದುಬಿಟ್ಟು ನೀವು ಅದನ್ನು ನಿಮ್ಮದು ದೇವ್ರದ್ದು ಉಂಡಿ ಇರುತ್ತಲ್ಲ, ಆ ಉಂಡಿ ಒಳಗೆ ಹಾಕ್ಬಿಡಿ, ದೇವ್ರ ಉಂಡಿ ಒಳಗೆ. ಮತ್ತು ಹೊಸ ಕಾಯಿನ್ ಇಡೀ ವಾರ ವಾರ ಇದೇ ರೆಮಿಡಿ ಮಾಡ್ಕೋತಾ ಬನ್ನಿ. ಆಮೇಲೆ ನೀವು ನಾನು ಹೇಳಿದ್ನಲ್ಲ, ಅರ್ಶಿನ ಹಾಕ್ಕೊಂಡು ಸ್ನಾನ ಮಾಡುವಂಥದ್ದು, ಏಲಕ್ಕಿ ವಿಶೇಷವಾಗಿ ಬುಧ ಅನುಗ್ರಹ ಬೇಕು ನಿಮಗೆ, ಶುಕ್ರ ಹಾಗೂ ಬುಧ ಅನುಗ್ರಹ ಬೇಕು. ಅದರಿಂದ ನೀವು ಏಲಕ್ಕಿನ ನೀರಿಗೆ ಬಕೆಟ್ಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಬಾಡಿ ಫುಲ್ಲು ಏನಾಗುತ್ತೆ, ಒಂದು ದೈವಾಂಶ ಆವರಿಸ್ಕೊಳ್ಳುತ್ತೆ, ಗ್ರಹಗಳು ಸ್ಟ್ರಾಂಗ್ ಆಗ್ತವೆ ನಿಮಗೆ. ಅಂದರೆ ಪಾಸಿಟಿವ್ ಗ್ರಹ ಎಲ್ಲ ನಿಮಗೆ ಸ್ಟ್ರಾಂಗ್ ಆಗುತ್ತೆ. ಪಾಸಿಟಿವ್ ಗ್ರಹ ಸ್ಟ್ರಾಂಗ್ ಆಗ್ತಾ ಇದ್ದಂಗೆ ನಿಮಗೆ ಎಲ್ಲ ವಿಕ್ಟ್ರಿ ಹೊಡಿತೀರ, ಎಲ್ಲ ಒಳ್ಳೆಯದಾಗಕ್ಕೆ ಶುರು ಆಗುತ್ತೆ, ಸಾಲ ತೀರಕ್ಕೆ ಶುರು ಆಗುತ್ತೆ, ಹಣ ಅಷ್ಟು ಬರುತ್ತೆ ನಿಮಗೆ. ಎಲ್ಲಿಂದ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ, ಹಾಗೆ ಬರ್ತಾ ಇರುತ್ತೆ ನಿಮಗೆ. ನಿಜವಾಗ್ಲೂ ವೀಕ್ಷಕರೇ, ನಾನು ಒಂದು ಅನುಭವದ ಮಾತು ಕೂಡ ಹೇಳ್ತಾ ಇದ್ದೀನಿ ನಿಮಗೆ. ನನಗೆ ಒಬ್ಬರು ಗುರುಗಳು ಇದನ್ನು ಹೇಳಿದ್ದು, ಮಹಾನ್ ಗುರುಗಳು. ಅದರಿಂದ ನಾನು ಇದನ್ನು ಮಾಡಿದ್ದೀನಿ, ಸಾಕಷ್ಟು ತೊಂದರೆಗಳಿಂದ ಹೊರಗೆ ಬಂದಿದ್ದೀನಿ. ಅದರಿಂದ ನಿಮಗೂ ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ, ಈ ಒಂದು ಕೆಲಸ ಮಾಡಿ. ಮತ್ತು ನಾನು ಕೊಡೋ ಅಂಥ ಇವಾಗ ಒಂದು ವಿಶೇಷವಾದ ಗಣಪತಿ ಮಂತ್ರನ ನೀವು ಗಣಪತಿನ ಎಷ್ಟು ಥರ ನೀವು ಆರಾಧನೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದೇ ವೀಕ್ಷಕರೇ. ಗಣಪ ಅಂದ್ರೇನೆ ವಿಘ್ನ ನಿವಾರಕ, ವಿಘ್ನ ಎಲ್ಲ ನಿವಾರಣೆ ಮಾಡಿ ನಿಮಗೆ ಲಕ್ಷ್ಮೀ ಕಟಾಕ್ಷ ಕೊಡೋ ಅಂಥದ್ದೇ ಈ ಗಣಪ. ಅದರಿಂದ ನೀವು ಗಣಪನ ಗಾಯತ್ರಿ ಮಂತ್ರ ಹಾಗೂ ಮೂಲ ಮಂತ್ರ ಎರಡೂ ಪಠನೆ ಮಾಡಿ, ಪ್ರತಿದಿನ 108 ಬಾರಿ ಪಠನೆ ಮಾಡಿ ಸಾಧ್ಯವಾದರೆ, ಇಲ್ಲ ಅಂದರೆ 21 ದಿನ 21 ಬಾರಿ ಬಹೆಟ್ ಮಾಡಿ. ಅಂದರೆ ಬಹೆಟ್ ಮಾಡಿಕೊಂಡು ನೀವು ಅದನ್ನು ಹೇಳ್ತಾ ಬನ್ನಿ. ಮತ್ತು ಪ್ರತಿ ಮಂತ್ರ ಹೇಳಬೇಕಾದ್ರೆ ನೀವು ಒಂದು ಅಕ್ಷತೆ ಕಾಳು ಪೂರ್ಣವಾಗಿರುವಂಥದ್ದು ಗಣಪನಿಗೆ ಅರ್ಪಿಸಬೇಕು. ಗಣಪನಿಗೆ ಗೆಜ್ಜೆ ವಸ್ತ್ರ ಹಾಕಿ ಅಭಿಷೇಕ ಮಾಡಿ, ಗೆಜ್ಜೆ ವಸ್ತ್ರ ಹಾಕಿ ಅರಿಶಿನ ಕುಂಕುಮ ಇಟ್ಟು ಕೆಂಪು ಹೂವನ್ನೇ ಇಡಬೇಕು ಗಣಪನಿಗೆ. ಹೀಗೆ ಮಾಡೋದ್ರಿಂದ ನಿಮಗೆ ನಿಮ್ಮ ಮಕ್ಕಳಾಗಲಿ, ನಿಮ್ಮ ಕುಟುಂಬ ಆಗಲಿ, ನಿಮ್ಮ ಗಂಡಂದಿರಾಗಲಿ ಎಲ್ಲರಿಗೂ ಒಳ್ಳೆಯದಾಗತ್ತೆ. ನಿಮ್ಮ ಗಂಡನಿಗೇನೂ ತುಂಬ ಒಳ್ಳೆಯದಾಗತ್ತೆ, ನಿಮಗೂ ಅಷ್ಟೇ ಸೌಭಾಗ್ಯ ಎಲ್ಲ ಸ್ಥಿರವಾಗಿರುತ್ತೆ, ಲಕ್ಷ್ಮೀ ಕಟಾಕ್ಷ ಸ್ಥಿರವಾಗಿರುತ್ತೆ, ನಿಮಗೆಲ್ಲದರಲ್ಲೂ ವಿಕ್ಟ್ರಿ ಸಿಗುತ್ತೆ ಈ ರೀತಿ ಮಾಡೋದ್ರಿಂದ. ಅದರಿಂದ ನಾನು ನಿಮಗೆ ಇದೊಂದು ವಿಶೇಷವಾದ ನಿಮಗೋಸ್ಕರ ಗಣಪತಿ ಮಂತ್ರವನ್ನು ನಾನು ಕೊಡ್ತೀನಿ, ಇದನ್ನು ನೀವು ಹೇಳ್ಕೊಳ್ಳಿ ವೀಕ್ಷಕರೇ. ಮತ್ತು ನೀವು ನಿಮ್ಗೆ ಏನಾಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಇದನ್ನೆಲ್ಲ ಮಾಡಿ. ಮಂತ್ರ ಹೇಳಬೇಕಾದ್ರೂ ಅಷ್ಟೇ ಸಂಕಲ್ಪ ಮಾಡಿಕೊಂಡು ನೀವು ಇದನ್ನು ಹೇಳೋದ್ರಿಂದ ನಿಮಗೆ ಸಿದ್ಧಿ ಆಗತ್ತೆ. ಇದು ಸಿದ್ಧಿವಿನಾಯಕನ ಗಾಯತ್ರಿ ಮಂತ್ರ. ಇದನ್ನು ಪಠನೆ ಮಾಡ್ಕೊಳ್ಳಿ ಅಥವಾ ಕೇಳಿ ನೋಡಿ. ಲಂಬೋದರಾಯ ವಿದ್ಮಹೇ ಹಸ್ತಮುಖಾಯ ಧೀಮಹಿ ತನ್ನೋ ಗಣೇಶಾಯ ಪ್ರಚೋದಯಾತ್.
ಹಸ್ತಮುಖಾಯ ವಿದ್ಮಹೇ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್. ಇದನ್ನು ಹೇಳ್ಕೊಳ್ಳಿ, ಸಿದ್ಧಿವಿನಾಯಕನ ಗಾಯತ್ರಿ ಮಂತ್ರ. ಮತ್ತು ಈಗ ಸಿದ್ಧಿವಿನಾಯಕನ ಮೂಲ ಮಂತ್ರ ಪಠನೆ ಮಾಡ್ತೀನಿ ನೋಡಿ. ಓಂ ನಮೋ ಭಗವತೆ ಹಸ್ತಮುಖಾಯ ಲಂಬೋದರಾಯ ಗಣೇಶಾಯ ಹಂ ಕೃಂ ಹ್ರೀಂ ಶ್ರೀಂ ಗ್ಲೌಂ ಗ್ಲೀಂ ಗಜ ಗ್ರೆ ಗ್ರೇ ಸಿದ್ಧಿ ವಿನಾಯಕಾಯ ಸುಪ್ರಸನ್ನಾಯ ನಮೋ ನಮಃ. ಇದನ್ನು ನೀವು 21 ಬಾರಿ ಹೇಳ್ಕೊಂಡ್ರೆ ಅಂತೂ ಸಾಕಷ್ಟು ಒಳ್ಳೆಯದಾಗತ್ತೆ. ಶುಚಿಭೂತರಾಗಿ 108 ಬಾರಿ ಹೇಳ್ಕೊಂಡ್ರು ನಿಮಗೆ ಇನ್ನೂ ಹೆಚ್ಚು ಲಾಭ ಆಗತ್ತೆ, ಹೆಚ್ಚೆಚ್ಚು ಸಾಲ ತೀರುತ್ತೆ, ಹಣ ಬರುತ್ತೆ, ನಿಮಗೆ ಸಿದ್ಧಿಯಾಗತ್ತೆ. ಇದು ಮಂತ್ರನ ಸಿದ್ಧಿ ಕೂಡ ನೀವು ಮಾಡ್ಕೋಬೋದು. ಒಳ್ಳೆ ದಿನ ಕೂತ್ಕೊಂಡು ಶುಕ್ರವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಇದನ್ನು ನೀವು ಕೂತ್ಕೊಂಡು ಸಿದ್ಧಿ ಮಾಡ್ಕೋಬೇಕು. ಗಣೇಶನಿಗೆ ನೈವೇದ್ಯ ಇಟ್ಬಿಟ್ಟು ಮಾಡಬೇಕು ಇದನ್ನು ನೀವು. ನೈವೇದ್ಯ ಅಂದರೆ ಕೊಬ್ಬರಿ ಬೆಲ್ಲ, ಕೊಬ್ಬರಿ ಅವಲಕ್ಕಿ, ಬೆಲ್ಲ ಅವಲಕ್ಕಿ ಈ ಥರ ಎಲ್ಲ ಇಟ್ಬಿಟ್ಟು ಕಡಲೆದು ಬೆಲ್ಲ ಮತ್ತು ಮೋದಕ ಈ ರೀತಿ ಎಲ್ಲ ಇಟ್ಬಿಟ್ಟು ನೀವು ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಒಳ್ಳೆ ಅನುಭವ ಆಗತ್ತೆ, ನಿಮಗೆ ಎಲ್ಲ ಒಳ್ಳೆಯದಾಗತ್ತೆ. ಮತ್ತು 108 ಬಾರಿ ಪಠಿಸಿ ನೀವು. ಆಮೇಲೆ ನಂತರ ನಾನು ನಿಮಗೆ ಪ್ರಸನ್ನ ವಿಘ್ನೇಶ್ವರ ಮಹಾ ಮಂತ್ರನ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಲಿ ವೀಕ್ಷಕರೇ. ಇದನ್ನು ನೀವು ಸಾಕಷ್ಟು ಬಾರಿ ನೀವು ಜಪಿಸೋದ್ರಿಂದ ನಿಮಗೆ ಸಿದ್ಧಿ ಆಗತ್ತೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗತ್ತೆ. ನಿಮಗೆ ಎಲ್ಲ ಏನಂದರೆ ನೀವು ಜಾಗ ತಗೊಳ್ತೀರಾ, ಮನೆ ಕಟ್ತೀರಾ, ಸಾಲ ತೀರುತ್ತೆ, ಕಾರ್ ಸಾಲ ಇದ್ದರೆ ಬೇಗ ತೀರಿಸ್ಕೋಬೋದು. ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೆ ಏನು ಕೆಲಸ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ನೀವು ಹೇಳೋದ್ರಿಂದ ನಿಮಗೆ ಅತಿ ಹೆಚ್ಚು ಲಾಭ ಆಗತ್ತೆ. ಗಣಪನಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಬೇಕು, ವಿಘ್ನೇಶ್ವರ ನನಗೆ ಈ ಕೆಲಸ ಆಗಬೇಕಪ್ಪ, ನಾನು ಈ ಮಂತ್ರ ಜಪಿಸ್ತಾ ಇದ್ದೀನಿ, ನನಗೆ ಆಶೀರ್ವಾದ ಕೊಡು, ನನಗೆ ಎಲ್ಲ ಸಕ್ಸಸ್ ಕೊಡು, ಮತ್ತು ನನಗಿರೋ ಸ್ಟ್ರೆಸ್ ಎಲ್ಲ ಹೋಗ್ಸು ಗಣಪ ಅಂತ ಕೇಳಬೇಕು. ಗಣಪತಿ ಬಂದು ಸಖತ್ತು ಬುದ್ಧಿವಂತ, ಚತುರ ಹಾಗೂ ವಿಘ್ನ ನಿವಾರಕ. ಅದರಿಂದ ನೀವು ಕೇಳ್ಕೊಳ್ಳೋದ್ರಿಂದ ಗಣಪನಿಗೆ ಸಿಹಿ ನೈವೇದ್ಯ ಮಾಡಿಬಿಟ್ಟು ಇಟ್ಬಿಟ್ಟು ನೀವು ತುಪ್ಪದ ದೀಪನ ಹಚ್ಚಿ ಇದನ್ನು ಹೇಳೋದ್ರಿಂದ ನಿಮಗೆ ತುಂಬ ಒಳ್ಳೆಯದನ್ನು ಕಾಣ್ತೀರ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. ಒಳ್ಳೊಳ್ಳೆ ವಿಡಿಯೋ ಮಂತ್ರ ಎಲ್ಲ ತೊಗೊಂಡು ಬರ್ತೀನಿ ನಿಮಗೋಸ್ಕರ. ಮತ್ತು ನಾನು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಮಸ್ತೆ.